ಹಲೋ, ನಮ್ಮ ಮೆಚ್ಚಿನ ಎಲ್ಲ ಕನ್ನಡ ಜನರಿಗೆ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಜೈ ಕರ್ನಾಟಕ. ವೀಕ್ಷಕರೇ ನೋಡಿ, ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಪ್ಪತ್ತೇಳು ಬೈ ಇಪ್ಪತ್ತೈದರಲ್ಲೇ ಕಟ್ಟಿನ ಒಂದು ಬ್ಯೂಟಿಫುಲ್ ಮನೆ ನಕಾಶೆ ವಿತ್ ಬೇಸ್ಮೆಂಟ್ ಜೊತೆ ತೋರಿಸ್ಬೇಕಂತ ಇದೆ. ಇದು ಒಂದು ನಾರ್ತ್ ಫೇಸಿಂಗ್, ನಾರ್ತ್ ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ಉತ್ತರ ದಿಶಾದಿಂದ ಮನೆ ನಕ್ಷೆ ತೋರಿಸ್ಲತ್ತೆ ನೋಡಿರಿ ವಿಡಿಯೋಕ್ಕೂ. ಮತ್ತು ನೀವು ಹೊಸದಾಗಿದ್ದರೆ ನಿಮ್ಗೆ ಯಾರಿಗಾರ house plan three D front elevation, three D interior, three D animation ಹೋಗ್ತಾರೋ, R C C structure, electrical, plumbing drawing ಬೇಕಂದ್ರೆ ನಂಗೆ ಕಾಲ್ ಮಾಡಿರಿ. ಮೊಬೈಲ್ ನಂಬರ್ ಈಗ ಸ್ಕ್ರೀನ್ ಮ್ಯಾಗೆ ಅದ, eight zero nine five six one five double one three. ಭಾಳ ಎಲ್ಲ ಬೆಸ್ಟ್. ಖಾಲಿ ಒಂದೇ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಹಿಸಾಬ್ನಿಂದ ನಾನು ನಿಮ್ಗೆ ಮನೆ ನಕ್ಷೆ ಕೊಡ್ತಾ. ಒಂದೇ ರೂಪಾಯಿದಿಂದ ನೀವು ನಂದೇನು ಪ್ಲ್ಯಾನ್ ತಗೋರಿ, ಖಾಲಿ ಒಂದು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಆಯಿತಾ. ನೀವು ಪ್ಲಾಟ್ ತೊಗೋತೀರಿ ಐದು ಸಾವಿರ ಹತ್ತು ಸಾವಿರ ಪರ್ ಸ್ಕ್ವೇರ್ ಫೀಟ್ ತೊಗೋದ್ರೆ ಖಾಲಿ ಒಂದೇ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ದಿಂದ ಮನೆ ನಕ್ಷೆದನ್ನು ನಿಮಗೆ ಕೊಡ್ತಾ. ಇದ್ರದ್ದು ಬೇಸ್ಮೆಂಟ್ ನೋಡ್ರಿ ಈಗ ಫಸ್ಟ್. ಈಗ ಇದರ ಇದು ಬೇಸ್ಮೆಂಟ್ ಅದ. ಇಲ್ಲಿಂದ ತನಕ ಏನದ ಇದ್ರ ಕಂಡೀಷನ್ ನೋಡೋದು. ಫಸ್ಟಿಗೆ ಏನದ ಹಾಲ್ ಅದ, ಅಲ್ಲಿ ಒಂದು ಗೆಸ್ಟ್ ರೂಮ್ ಅದ. ಇದು ಬಾಜು ಅವ್ರದ್ದು ಗೆಸ್ಟ್ ರೂಮು. ನಡುವೆ ಅವ್ರು ನೀರು ಬಿಡ್ಲತ್ತಾರ ನೋಡ್ರಿ, ಅದು ಟಾಯ್ಲೆಟ್ ರೂಮ್ ಅದ. ಅದ್ರ ಬಾಜು ಮತ್ತೊಂದು ಬೆಡ್ರೂಮ್ ಅದ. ಇಲ್ಲಿ ಏನದ ಅಂತಂದ್ರೆ ಇದು ಹಾಲ್ ಅದ. ಮತ್ತು ಅದ್ರ ಹಿಂದೆ ಏನದ ಅಂದ್ರೆ ಒಂದು ಕಿಚನು ಸ್ಟೋರ್ ಈ ರೀತಿ ಮಾಡಿಂದದ ಆಯಿತಾ. ಈಗ ಇದ್ರಾಗ ಪೂರ ಡೀಟೇಲ್ಸ್ ಕಾಣಿಸ್ಬೋದು. ಈಗ ಫಸ್ಟ್ ಹಾಲ್ ಅದ, ಹಿಂದೆ ಕಿಚನ್ ಮತ್ತು ಸ್ಟೋರು. ಇದು ಏನದ ಒಂದು ಬೆಡ್ರೂಮ್ ಅದ, ಬಾತ್ರೂಮ್ ಅದ. ಮತ್ತು ಇಲ್ಲಿ ಏನದ ಅಂದ್ರೆ ಮತ್ತೊಂದೊಂದು ಬೆಡ್ರೂಮ್ ಅದ. ಈ ರೀತಿ ಮಾಡಿಂದದ ನೋಡ್ರಿ. ಈಗೆಲ್ಲ ನಾವು ಫಸ್ಟ್ ಡಿಸ್ಕಸ್ ಮಾಡ್ರಿ ಪ್ಲ್ಯಾನ್ ಬಗ್ಗೆ. ಈಗ ಫಸ್ಟ್ ನೋಡ್ರಿ ಪ್ಲ್ಯಾನ್ದಿಂದ ಮೇನ್ ಡೋರ್ ಅಂಬೋದು ಇಲ್ಲ ಲಿವಿಂಗ್ ಹಾಲ್ ಅದ ನೋಡ್ರಿ. ಇಲ್ಲಿ fourteen by fourteen feet eight ಇಂಚ್ದಾಗಿಂದ living ಹಾಲ್ ಕೊಟ್ಟ್ಯಾರು. ಅದ್ರ ಬಾದ ಈ ಮೇನ್ ಡೋರ್ ಎದುರಿಂದ ಒಂದು ಕಿಚನ್ ಕೊಟ್ಟ್ಯಾರ. ಅದ್ರ size six by nine feet ಅದ ಕಿಚನ್ ಸೈಜ್. ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಏನದ ಒಂದು ಸ್ಟೋರ್ ಬಂದು ಸಣ್ಣದು ಒಂದು ಸ್ಟೋರ್, ಅಲ್ಲಿ ಸ್ಟೋರೇಜ್ ಕಡೆಯಿಂದ ಜಾಗ ಸಿಗ್ತದೆ ನಿಮಗೆ nine by eight feet. But ನೀವು ಸ್ಟೋರೇಜ್ ತೊಗೊಂಬಲ್ ಹೋದ್ರೆ ಭೀ ಬರ್ತದೆ. ಅಲ್ಲಿ ಏನದ ಅಂದ್ರೆ ಕಿಚನ್ ಕಮ್ ಡೈನಿಂಗ್ ಮಾಡ್ಕೋಬೋದು ನೀವು, ಅದು ಎಲ್ಲಕ್ಕಿಂತ ಬೆಟರ್. ಅಥವಾ ಡೈನಿಂಗ್ದಾಗ ಏನೋ ಒಂದು ಸಣ್ಣ ಸ್ಟೋರ್ ಮಾಡ್ಕೊ, ಇಷ್ಟು ದೊಡ್ಡ ಸ್ಟೋರು ಏನು ನೆಸಸರಿ ಇಲ್ಲ. ಕಿಚನ್ ಬಾಜುನೇ ಏನದ ಒಂದು ಸಣ್ಣ ಪೂಜಾ ರೂಮ್ ಮಾಡ್ಕೊರಿ, ಅದು ಭೀ ನೀವು ಮಾಡ್ಕೋಬೋದು. ಅದ್ರ ಬಾದ್ ನೆಕ್ಸ್ಟ್ ಏನದ ಇಲ್ಲಿ ಎದುರುಗಡೆ ಅಂತ ಒಂದು ಟಾಯ್ಲೆಟ್ ರೂಮ್ ಕೊಟ್ಟಾರ. ಈಗ ನಾಲ್ಕು ಫೀಟ್ ಪ್ಯಾಸೇಜ್ ಅದ. ಆ ಪ್ಯಾಸೇಜ್ದಾಗಿಂದ ಏನದ ನೀವು ಎಂಟ್ರಿ ಐತ್ರಿ. ಎಲ್ಲಿ ಅಂತಂದ್ರೆ ಸಿಕ್ಸ್ ಬೈ ಫೋರ್ ಫೀಟ್ ಏನದ ನೈನ್ ಬೈ ಫೋರ್ ಫೀಟ್ ಏನದ ಒಂದು ಪ್ಯಾಸೇಜ್ ಸಿಕ್ಕಿದ್ದು. ಅದ್ರ ಬಾಜು ಏನದ ಒಂದು ಮಾಸ್ಟರ್ ಬೆಡ್ರೂಮ್ ಅದ. Ten feet four inch by nine feet eight inch ಒಂದು ಮಾಸ್ಟರ್ ಬೆಡ್ರೂಮು ಅದ. ಗೆಸ್ಟ್ ಬೆಡ್ರೂಮಿಂದ eight feet eight inch by ten feet four inch. Medium ಸೈಜ್ದಾಗ ಏನದ ಇದ್ರ ಸೈಜಸ್ ಅವ. ಹೆಚ್ಚಿಗೆ ದೊಡ್ಡದು ಭೀ ಇಲ್ಲ, ಸಣ್ಣದು ಭೀ ಇಲ್ಲ, ಮೀಡಿಯಮ್ದಾಗ ಏನದ ಒಂದು ಇದ್ರ ಸೈಜಸ್ ಕೊಟ್ಟಾರ. ಮತ್ತು ನೆಕ್ಸ್ಟ್ ಇದ್ರ ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಎಷ್ಟು ಬರ್ಬೋದು ನೋಡಿರಿ. ನಿಮಗೆ ಈ ಟೈಮ್ದಾಗ ಎಷ್ಟು ಒಂದು ಆರುನೂರು ಇಲ್ಲ ಏಳ್ನೂರು ಸ್ಕ್ವೇರ್ ಫೀಟ್ದು ಒಂದು ಕನ್ಸ್ಟ್ರಕ್ಷನ್ ಅದ. ಅರೌಂಡ್ ನಿಮ್ಗೆ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಆರಾಮ್ ಸರಿ ಬೇಕು. ಸೊ ಹದಿನೈದು ಲಕ್ಷ ಭೀ ಮಾಡ್ಕೋಬೋದು, ಹತ್ತು ಲಕ್ಷ ಭೀ ಮಾಡ್ಬೋದು, ಒಂಬತ್ತು ಲಕ್ಷದಾಗ ಭೀ ನೀವು ಮಾಡ್ಕೋಬೋದು, ಹಾಗೇನಿಲ್ಲ. ಸೊ ಒಂದು ಹದಿನೈದು ಲಕ್ಷದಾಗ ಏನದ ಅಂದ್ರೆ ಇದೊಂದು ಬೆಸ್ಟ್ ಸುಂದರವಾದ ಒಂದು ಮನೆ ನೀವು ಕಟ್ಸ್ಕೊಬೋದು ಇದರ್ಲಿಂದ. ಅದಾದಮೇಲೆ ಹಿಂದೆ ಈಗ ಈಗ ಟಾಯ್ಲೆಟ್ ರೂಮ್ ಬಂದು ಅದರ ಆಫ್ಸೆಟ್ ಏರಿಯಾ ಅವೆಲ್ಲ ಮಾಡ್ಕೋಬೇಕು ನೀವು. ಹಿಂದಿನ ಸೈಡಿಂದ ಟಾಯ್ಲೆಟ್ ರೂಮ್ ಇಲ್ಲ ಆಫ್ಸೆಟ್ ಏರಿಯಾ ಬಿಟ್ಟಿರಲ್ಲ, ಅಲ್ಲಿಂದ ಟಾಯ್ಲೆಟ್ ರೂಮ್ ಪೊಸಿಷನ್ಸ್ ಕೊಡ್ಕೋಬೋದು. ಮತ್ತು ಕಾರ್ನರ್ದಾಗ ಕಾರ್ನರ್ದಾಗ ಏನದಂದ್ರೆ ಒಂದು ಹ್ಯಾಂಡ್ ವಾಶ್ ಅದನ್ನು ಕೊಟ್ಟಾರು. ಈ ಡೋರ್ ಸೈಜ್ ನೀವು ಇಲ್ಲಿಂದ ವಿಂಡೋ ಸೈಜ್ ಇಲ್ಲ, ಮೇನು ವಿಂಡೋ ಪೊಸಿಷನ್ ತೋರಿಸಿಲ್ಲ, ಡೋರ್ ಸೈಜ್ ಅವೆಲ್ಲ ತಗೋರಿ. ಯಾಕಂದ್ರೆ ಈಗ ಬೆಡ್ರೂಮ್ದಾಗಿಂದ ಕಬರ್ಡ್ ಬಾಜುನೇ ನೀವು ವಿಂಡೋ ಅಂದ್ರೆ ಪ್ರಾಬ್ಲಮ್ ಆಯ್ತದೆ ನಾಳೆ ದಿನ. ಸೊ ವಿಂಡೋ ಕಡೆಯಿಂದ ಸಪ್ರೇಟ್ ಜಾಗ ಬಿಟ್ಟೆ ನೀವು ಕೆಲಸ ಮುಂದಿನ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋದಾಗ ಇಷ್ಟೇ. ಮತ್ತು ಮುಂದಿನ ವಿಡಿಯೋದಾಗಿಂದ ಹೀಗೆ ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಒಂದು ವೀಡಿಯೋಸ್ ಪ್ಲ್ಯಾನ್ಸ್ ಅದನ್ನು ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ ಮತ್ತು ನನಗೊಂದು ಉದ್ಯೋಗ ಅವಕಾಶ ಕೊಡಿರಿ. ನಂದು ಮೊಬೈಲ್ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿ. House plan, three D front elevation, three D interior, three D animation walkthrough ಇವೆಲ್ಲ ಸರ್ವಿಸ್ ತೊಗೋರಿ, ಭಾಳ ಚಂದ ಮಾಡ್ಕೊಡ್ತೀನಿ. ನಾ ಒಂದು ಎಕ್ಸ್ಪೀರಿಯನ್ಸ್ ಒಂದು ಹತ್ತು ವರ್ಷದ ನಂದು ಎಕ್ಸ್ಪೀರಿಯನ್ಸ್ ಅದ. ನನ್ನ ಪೂರಾ ಜವಾನಿನೇ ಈ ಹೌಸ್ ಪ್ಲ್ಯಾನ್ ಕೊಡೋದ್ರಾಗೆ ಹೊಂಟೋಗ್ಯದ. ಸೊ ತೊಗೋರಿ ನಂದಿನ ಪ್ಲ್ಯಾನ್, ಆಯಿತಾ? ಧನ್ಯವಾದ.